ಅವರೇ ಅವರೇ.
ಲಕ್ಷ್ಮೀ ಬಾರಮ್ಮ ಅಲ್ವಾ ನೀವು ಮಾಡ್ತಿದ್ರಲ್ಲ ಅವಕ್ಕೆ ನಾವು
ಹಾಂ, ಚೆನ್ನಾಗಿದ್ದೀರಾ ಮೇಡಮ್. ಇವಾಗ ಯಾವ ಸೀರಿಯಲ್ ಮಾಡ್ತಾ ಇಲ್ಲ ಮ್ಯಾಮ್?
ಕರಿಮಣಿ.
ಕರಿಮಣಿ. ಹಾಂ, ಕರೆಕ್ಟು, ಕರಿಮಣಿಲಿ ಮಾಡ್ತಾ ಇದ್ದೀರಲ್ಲ.
ಹ್ಞೂ, ನಿಜ ಕರಿಮಣಿ ಅದು ಅದ್ರಲ್ಲಿ ಚಿಕ್ಕಮ್ಮನ ಪಾತ್ರ.
ಕಳೆ.
ಅದೇ 6 ಗಂಟೆಗೆ ಬರುತ್ತಲ್ಲ, ಚಿಕ್ಕಮ್ಮನ ಪಾತ್ರ ಮಾಡೋರಲ್ಲ ಅವರು.
ಮೇಡಮ್, ನಮ್ದು ಯೂಟ್ಯೂಬ್ ಬ್ಲಾಗ್ ಇದೆ ಮೇಡಮ್, ಬ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ ಇದನ್ನ. ಇದ್ರೆ ಮೇಡಮ್, ನಮ್ಮ ಮಾವ ಅವರೆಲ್ಲ ನಾಟಕ ಕಲಿಸ್ತಾ ಇದ್ರು ಇಲ್ಲಿ ಇಲ್ಲೇ ಎಮ್ಗೆಲಿ.
ಎಲ್ಲಿ? ಎಮ್ಗೆಲಿ.
ಹಾಂ, ನಮ್ಮ ಯಜಮಾನ್ರು ಎಲ್ಲ ನಾಟಕದಲ್ಲೆಲ್ಲ ಮಾಡಿದ್ದಾರೆ.
ಎಲ್ಲ ನಾಡೋದ್ರಿಂದ ಅದ್ರಲ್ಲೆಲ್ಲ ಇದಿರುತ್ತೆ.
ಹಾಂ, ಹೌದು.
ಎಲ್ಲ ಕಲಾವಿದ್ರು ನೀವು.
ಹಾಂ. ಇಲ್ಲ ಇಲ್ಲ, ನಾವೆಲ್ಲ ಮಾಡಿಲ್ಲ, ನಮ್ಮ ಹಸ್ಬೆಂಡ್ಸ್ ಮಾಡಿದ್ದಾರೆ.
ನಮ್ಮ ಮಾವ ಅವ್ರು ಮಾಡಿದ್ದಾರೆ.
ಇವ್ರ ಯಜಮಾನ್ರು ನಾಟಕ ಎಲ್ಲ ಕಲ್ಸಕ್ಕೆಲ್ಲ ಹೋಗ್ತಾ ಇದ್ರು. ಅವ್ರ ಕಿರಿ ಮಗ ಇವಾಗ್ಲೂ ಆಕ್ಟಿವ್ ಆಗಿದ್ದಾನೆ ಅದರಲ್ಲಿ.
ಅಂತ ಹೇಳಿ ಅವರೆಲ್ಲ ನಮ್ಗೆ ಗುರುಗಳ ಸಮ.
ಹೌದಾ? ದಕ್ಷಯಜ್ಞ ಆ ಥರ ಪೌರಾಣಿಕ ನಾಟಕಗಳು ಜಾಸ್ತಿ ಮಾಡಿದ್ದಾರೆ ಅವಾಗ.
ಹಾ, ಸುನೇಕೆಲ್ಲ ನೋಡಿ, ಅವ್ರು ಬರ್ತಾವ್ರೆ. ಅಕ್ಕೆ ಇವಾಗ ಇವಾಗ
ನನಗೆ ಫ್ಲ್ಯಾಶ್ ಆಗಲಿಲ್ಲ, ಆಮೇಲೆ ಫ್ಲ್ಯಾಶ್ ಆಯ್ತು ಅದಕ್ಕೆ ಇವಾಗ.
ಎಲ್ಲಿ ಬೆಳಗ್ಗೆ ಬಂದ್ರ ಮೇಡಮ್ ಇವಾಗ ಪೂಜೆಗೆಲ್ಲ?
ಇಲ್ಲ ಇಲ್ಲ,
ಪೂಜೆಗೆ ಅವರೆಲ್ಲ ಹಾ,
ನಮ್ಮ ಅತ್ತೆ, ನನ್ನ ಗಂಡ, ಮಗಳು.
ಇವರೆಲ್ಲ ಅಲ್ಲಿ ಕಾರಲ್ಲಿದ್ದಾರೆ, ಕಾರಲ್ಲಿದ್ದಾರೆ.
ಸರಿ ಮೇಡಮ್, ಆಯ್ತು.
Okay madam, thank you. ನಿಮ್ಮ ಫ್ಯಾನ್ ಅದವರು
ಅಲ್ಲೇ ನೋಡ್ದೆ ನಾವು, ಅಲ್ಲೇ
ಇರ್ಲಿಲ್ಲ, ಇಲ್ಲಿದ್ರು ಅವರು, ಅದಕ್ಕೆ.
ಅದಕ್ಕೆ ಮಾತಾಡ್ತೇನೆ.
ಮುಂಚೆ ಬರ್ತಾ ಇದ್ದಿದ್ದು ಲಕ್ಷ್ಮೀ ಬಾರಮ್ಮ ಸೀರಿಯಲಲ್ಲಿ ಚಂದು ಅವರ ಅಮ್ಮನ ಪಾತ್ರನ ಮಾಡಿದರು. ಸೊ ಅದನ್ನು ನೋಡಿ ನಾವು ಕಂಡಿದ್ವಿ. ಆಮೇಲೆ ಗೊತ್ತಾಯ್ತು ಇವಾಗ ಕರಿಮಣಿ ಸೀರಿಯಲ್ನಲ್ಲಿ ಸಾಹಿತ್ಯ ಅವರ ಚಿಕ್ಕಮ್ಮನ ಪಾತ್ರ ಮಾಡ್ತಾಯಿದ್ದಾರೆ ಅಂತೇಳಿ. ಸೊ ತುಂಬಾ ಚೆನ್ನಾಗೇ ಮಾತಾಡ್ಸಿದ್ರು, ಒಂದು ಸ್ವಲ್ಪನೂ ಆ್ಯಟಿಟ್ಯೂಡ್ ಇರಲಿಲ್ಲ. ಖುಷಿ ಆಯಿತು ಅವರನ್ನು ನೋಡಿ ಮಾತಾಡಿಸಿ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಕಲಾವಿದರಿದ್ದಾರೆ, ಎಲ್ಲರೂ ನಾಟಕಗಳಲ್ಲಿ ಮಾಡ್ತಾರೆ ಅಂತ ಅನ್ನುವಾಗ ಎಲ್ಲರನ್ನೂ ಕೇಳಿದೆ ಅಂತ ಹೇಳಿ ಅಂತ ಹೇಳಿದ್ರು. ಸೊ ಖುಷಿ ಆಯಿತು ಅವರನ್ನು ಮಾತಾಡಿಸಿ, ಎಷ್ಟು ಹಂಬಲ್ ಅಂತ ಅನ್ನಿಸ್ತು. ಸೊ ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ ಅಂತ ತಿಳಿಸ್ತಾ, thank you for watching friends, bye, take care.